ಧನ ಕನಕ ಕೊಡುವ ಧನಲಕ್ಷ್ಮಿಯು ನೀನಾಗಿ ಧರೆಯೊಳು ನೆಲೆಸಿರುವೆ ದೀನರ ರಕ್ಷಿಸಲು. ಸ್ನೇಹಿತರೆ ನಮಸ್ಕಾರ, ನಾ ಸಂಜನಾ.
ನಿಜ ಅಲ್ವಾ ಸ್ನೇಹಿತರೆ? ನಮ್ಮಂತ ದೀನರನ್ನ ರಕ್ಷಿಸಲು ಧರೆಗಿಳಿದ ಬಂದ ಧನ ಕನಕವನ್ನು ಕೊಡುವಂತ ದೇವಿ ಅವಳೇ ನಮ್ಮ ಲಕ್ಷ್ಮೀ ದೇವಿ. ಸ್ನೇಹಿತರೆ, ಇದು ಶ್ರಾವಣ ಮಾಸದ ಕೊನೆಯ ಶುಕ್ರವಾರ ಅಲ್ವಾ? ಸೊ ಈ ಒಂದು ದಿವಸದಲ್ಲಿ ನಾನು ಅನ್ಕೊಂಡೆ ಒಂದು ಲಕ್ಷ್ಮಿ ಹಾಡನ್ನ ಹಾಡೋಣ ಅಂತ ಹೇಳಿ. ಹಾಗಾಗಿ ಈ ಒಂದು ಪದ್ಯ ನನಗೆ ಬಹಳ ಇಷ್ಟವಾದ ಪದ್ಯ ಇದು. ಸ್ನೇಹಿತರೆ, ನೀವು ಕೂಡ ಈಸಿ ಆಗಿರುವ ಸಾಂಗ್ ಅನ್ನ ಕಲಿತು ಹಾಡ್ಬೋದು. ಸೊ
ಶ್ರಾವಣ ಮಾಸದ ಕೊನೆಯ ದಿವಸದಲ್ಲಿ ಒಂದು ಲಕ್ಷ್ಮಿ ಹಾಡನ್ನು ಹೇಳ್ತಾ ಇದ್ದೇನೆ ಸ್ನೇಹಿತರೆ. ನಿಮಗೆ ಈ ಹಾಡು ಇಷ್ಟ ಆಗತ್ತೆ, ಯಾಕೆ ಗೊತ್ತಾ? ಸುಮಾರು ಆಲ್ಮೋಸ್ಟ್ ಅಲ್ಲೆಲ್ಲರಿಗೂ ಗೊತ್ತಿರುವಂಥದ್ದೇ ಈ ಹಾಡು. ಸೊ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ,
ಮತ್ತೆ ಈ ಪದ್ಯದ ಲಿರಿಕ್ಸ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ. ಈ ಪದ್ಯವನ್ನ ನೀವು ಯಾವಾಗ ಬೇಕಾದ್ರೂ, ಶುಕ್ರವಾರ ಲಕ್ಷ್ಮೀ ಪೂಜೆ ಯಾವಾಗ ಬೇಕಾದ್ರೂ ಹಾಡುವಂತ ಈಸಿ ಆಗಿರೋ ಕಲ್ತ್ಕೊಂಡು ಹಾಡ್ಬೋದು. ಓಕೆನಾ? ಹಾಗಾದ್ರೆ ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡ. ಎಸ್.
kannugaleradusaladamma ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು. kannugaleradusaladamma ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು. ಯಾವ ರಾಗದಿ ಯಾವ ಭಾವದಿ ಯಾವ ರಾಗದಿ ಯಾವ ಭಾವದಿ ಹಾಡಿ ಪಾಡಲಿ ನಿನ್ನನು ತಾಯೆ, kannugaleradusaladamma ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು. ಶರಣಾಗತ ವರದೇ ವರದೇವಿ ಕರುಣ ಸದಯೇ, ಸುರವರ ಪೂಜಿತೆಯೇ ಕರವೀರ ಪುರಾನಿಲಯೇ. ದುರಿತ ನಿವಾರಿಣಿ ಭವಭಯಹಾರಿಣಿ ದುರಿತ ನಿವಾರಿಣಿ ಭವಭಯಹಾರಿಣಿ ಮಂಗಳದಾಯಿನಿ ನಾರಾಯಣಿ. kannugaleradusaladamma ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು.
ಧನ ಕನಕ ಕೊಡುವ ಧನಲಕ್ಷ್ಮಿಯು ನೀನಾಗಿ ಧರೆಯಲ್ಲಿ ನೆಲೆಸಿರುವೆ ದೀನರ ರಕ್ಷಿಸಲು. ಸಂಕಟ ಹರಿಸುವ ವೆಂಕಟರಮಣ, ಸಂಕಟ ಹರಿಸುವ ವೆಂಕಟರಮಣ ಅರ್ಥಪರಾಯಣಿ ನಾರಾಯಣಿ. ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು. ಪನ್ನಗ ಪಣಿವೇಣಿ ಪದ್ಮಾಸಿನಿ ಹರಿರಾಣಿ ಪದ್ಮಗದಾಪಾಣಿ ಪರಮಗುಣ ಸುಗುಣೇ. ಪನ್ನಗ ಪಣಿವೇಣಿ ಪದ್ಮಾಸಿನಿ ಹರಿರಾಣಿ ಪದ್ಮಗದಾಪಾಣಿ ಪರಮಗುಣ ಸುಗುಣೇ. ಇಂದಿರ ನಯನೇ ಚಂದಿರವದನೆ, ಇಂದಿರ ನಯನೇ ಚಂದಿರವದನೆ ಅನುಪಮ ಸುಂದರಿ ನಾರಾಯಣಿ. ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು. ಯಾವ ರಾಗದಿ ಯಾವ ಭಾವದಿ ಯಾವ ರಾಗದಿ ಯಾವ ಭಾವದಿ ಹಾಡಿ ಪಾಡಲಿ ನಿನ್ನನು ತಾಯೆ. ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ದೇವಿ ನಿನ್ನ ನೋಡಲು, ತಾಯಿ ನಿನ್ನ ನೋಡಲು.
Yes, thank you friends, thank you. And ಈ ಹಾಡು ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಬಹುಶಃ ಕೆಲವರಿಗೆ ಗೊತ್ತಿರ್ಬೋದು ಈ ಹಾಡು, ಯಾರು ಕೂಡ ಕಲ್ತು ಹಾಡ್ಬೋದು. ಲಿರಿಕ್ಸ್ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೇನೆ, ಕಲ್ತು ಹಾಡ್ಬೋದು. ಸೊ ಫ್ರೆಂಡ್ಸ್, ಈ ಹಾಡು ನಿಮಗೆ ಇಷ್ಟ ಇಷ್ಟ ಆಯಿತು ಕಮೆಂಟ್ ಮಾಡಿ. ಹಾಗೆ ಇನ್ನು ಬೇರೆ ಬೇರೆ ಕಂಟೆಂಟ್ಗಳನ್ನ ನನ್ನ ಈ ಚಾನಲ್ದಲ್ಲಿ ತರ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ಬೇರೆ ವಿಷಯನೇ ಇರುತ್ತೆ. ಸೊ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಬರ್ತೇನೆ. ಎಂದಿನಂತೆ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. ಓಕೆನಾ? Thank you, thanks for watching. ನಮಸ್ಕಾರ.